ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಅನ್ನಪೂರ್ಣ ಸಾವಿನ ಪ್ರಕರಣವಾಗಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಮಹಿಳೆಯರು ಈಗಿನ ಕಾಲದಲ್ಲಿ ಒಬ್ಬೊಬ್ಬರೇ ಓಡಾಡೋದೇ ಭಾಳ ಕಷ್ಟದಾಯಕವಾಗಿದೆ. ಆ ಥರ ಒಂದು ಈ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಆಗಿರೋದು ಭಾಳ ವಿಷಾದನೀಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಹಿಳೆಯರು ಎಲ್ಲೋದ್ರೂ ದೇಕೆ ಭಯ ಪಡ್ತಾ ಇದ್ದಾರೆ. ಅದರಲ್ಲೂ ಈ ಘಟನೆ ಆದ ನಂತರ ಮಹಿಳೆಯರು ರೈಲ್ವೆ ಪ್ರಯಾಣ ಮಾಡಲಿಕ್ಕಂತೂ ತುಂಬ ಭಯ ಪಡ್ತಾ ಇದ್ದಾರೆ. ಈ ಥರ ಒಂದು ಅಚಾತುರ್ಯ ಆಗಬಾರ್ದು ಅಂತ ಹೇಳಿ ರೈಲ್ವೆ ಡಿಪಾರ್ಟ್ಮೆಂಟ್ನವರಿಗೆ ನಾವು ಕೇಳ್ಕೊಳ್ಳೋದೇನು ಅಂತ ಅಂದರೆ, ರೈಲ್ವೆ ಬೋಗಿಯನ್ನು, ಮಹಿಳಾ ಬೋಗಿಯನ್ನು ಮಧ್ಯದಲ್ಲಿ ಅಳವಡಿಸಬೇಕು. ಹಾಗೆ ಆ ಬೋಗಿಗಳಿಗೆ, ಎಲ್ಲ ಬೋಗಿಗಳಿಗೂ CC ಕ್ಯಾಮ್ರಾವನ್ನು ಅಳವಡಿಸಬೇಕು. ಯಾಕಂತಂದರೆ ಈಗ ಎಲ್ಲದು ರಿಸರ್ವೇಷನ್ ಮಾಡಿಕೊಂಡೇ ನಾವು ಟ್ರೈನನ್ನು ಹತ್ತಬೇಕಾಗಿರೋಂಥ ದಿನಗಳಲ್ಲಿ ಇವಾಗ ಸಿಬ್ಬಂದಿ ವರ್ಗದವರು ಚೆಕ್ಕಿಂಗಿಗೆ ಅಂತಲೂ ಕೂಡ ಬರ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಅದು ಆಗಬಾರ್ದು. ಪ್ರತಿ ಬೋಗಿಗೂ ಪ್ರತಿ ಒಂದು ಸಲಕ್ಕೂ ಚೆಕ್ಕಿಂಗ್ ಬರಬೇಕು. ಹಾಗೆ ಪ್ರತಿ ಬೋಗಿಗಳನ್ನು CC ಕ್ಯಾಮ್ರಾವನ್ನು ಅಳವಡಿಸಬೇಕು. ಮಹಿಳೆಯರಿಗೆ ಹೆಚ್ಚಿನ ಪ್ರೊಟೆಕ್ಟನ್ನು ಕೊಡಬೇಕು ಅಂತ ನಾನು ಎಲ್ಲ ಅಧಿಕಾರಿಗಳಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ಅನ್ನಪೂರ್ಣಗೆ ಆಗಿರುವಂಥ ಅನ್ಯಾಯ ಯಾರಿಗೂ ಆಗಬಾರ್ದು, ಅವರ ಸಾವಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಜಿಲ್ಲಾ ಒಕ್ಕಲಿಗರ ಮಹಿಳಾ ಸಂಘದ ವತಿಯಿಂದ ನಾವು ಎಲ್ಲರೂ ಈ ದಿನ ಇದನ್ನು DCಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ಅನ್ನಪೂರ್ಣರ ಸಾವಿಗೆ ನ್ಯಾಯವನ್ನು ಕೊಡಿಸಿ.